ಪ್ರಿಯ ವಿದ್ಯಾರ್ಥಿಗಳೇ, ನನ್ನ ಹಿಂದಿನ ವಿಡಿಯೋದಲ್ಲಿ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳ ಬಗ್ಗೆ ರಾಸಾಯನಿಕ ಕ್ರಿಯೆ ಹೇಗೆ ನಡೆಯುತ್ತದೆ ಎಂಬುದನ್ನು ಕೆಲವೊಂದಿಷ್ಟು ಚಟುವಟಿಕೆಗಳ ಮುಖಾಂತರ ತಿಳಿಸಿದ್ದೇನೆ. ಈ ವಿಡಿಯೋದ ಮುಖಾಂತರ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಪಾಠದಿಂದ ಅದರ ಮುಂದೆ ಬರುವ ರಾಸಾಯನಿಕ ಸಮೀಕರಣಗಳು ಎಂದರೇನು ಎನ್ನುವುದನ್ನು ತಿಳಿಸುತ್ತೇನೆ. ನನ್ನ ಹಿಂದಿನ ವಿಡಿಯೋದಲ್ಲಿ ಚಟುವಟಿಕೆ ಒಂದರಲ್ಲಿ ನೋಡಿದ ಪ್ರಕಾರ ನಾವು ಮೆಗ್ನೀಸಿಯಂ ಪಟ್ಟಿಯನ್ನು ಆಕ್ಸಿಜನ್ ಜೊತೆಗೆ ವರ್ತಿಸಿದಾಗ ಮೆಗ್ನೀಸಿಯಂ ಆಕ್ಸೈಡ್ ದೊರೆಯುತ್ತದೆ ಎಂದು ನಿಮಗೆ ತಿಳಿದಿತ್ತು. ಇದನ್ನು ನಾವು ಸಮೀಕರಣದಲ್ಲಿ ವ್ಯಕ್ತಪಡಿಸಿದಾಗ ಮೆಗ್ನೀಸಿಯಂ ಪ್ಲಸ್ ಆಕ್ಸಿಜನ್ ವರ್ತಿಸಿ ಮೆಗ್ನೀಸಿಯಂ ಆಕ್ಸೈಡನ್ನು ಕೊಡುತ್ತದೆ ಎಂದು ಬರೆಯಬಹುದು. ಇದೇ ಸಮೀಕರಣವನ್ನು ನೀವು ಸಂಕೇತ ರೂಪದಲ್ಲಿ ವ್ಯಕ್ತಪಡಿಸಿದರೆ 2 Mg plus O2 that gives 2 MgO ಅಂತ ನಾವು ಹೇಳಬಹುದು. ಇಲ್ಲಿ Mg ಮತ್ತು O2ಗಳು ಪ್ರತಿವರ್ತಕಗಳಾದರೆ MgO ಇಲ್ಲಿ ನಮಗೆ ಉತ್ಪನ್ನವಾಗುತ್ತದೆ. ಯಾವುದೇ ಒಂದು ರಾಸಾಯನಿಕ ಸಮೀಕರಣವನ್ನು ನೀವು ಬರಿಬೇಕಾಗಿತ್ತಪ್ಪ ಅಂತಂದ್ರೆ ಆ ರಾಸಾಯನಿಕ ಕ್ರಿಯೆಯನ್ನು ಪ್ರತಿನಿಧಿಸುತ್ತದೆ. ರಾಸಾಯನಿಕ ಸಮೀಕರಣವು ಆ ರಾಸಾಯನಿಕ ಕ್ರಿಯೆಯನ್ನು ಏನು ಮಾಡ್ತದಪ್ಪ ಅಂತಂದ್ರೆ ಇಲ್ಲಿ ಪ್ರತಿನಿಧಿಸುತ್ತದೆ. ನಾವು ಇಲ್ಲಿ ಈ ಸಮೀಕರಣದಲ್ಲಿ ಪ್ರತಿವರ್ತಕಗಳನ್ನು ಅವುಗಳ ನಡುವೆ ಪ್ಲಸ್ ಚಿಹ್ನೆ ಬಳಸಿ ಎಡಭಾಗದಲ್ಲಿ, ಅದಕ್ಕೆ ನಾವು ಇಂಗ್ಲೀಷ್ನಾಗ ಏನು ಕರಿತೀವಪ್ಪ ಅಂತಂದ್ರೆ LHS, left hand side. ಅದೇ ರೀತಿ ಉತ್ಪನ್ನಗಳ ನಡುವೆ ಪ್ಲಸ್ ಚಿಹ್ನೆ ಬಳಸಿ ಬಲಬದಿಯಲ್ಲಿ ಬರೆಯುತ್ತೇವೆ. ಅದಕ್ಕೆ ನಾವೇನಂತೀವಪ್ಪ ಅಂತಂದ್ರೆ RHS. ಮತ್ತು ನಾವಿಲ್ಲಿ ಪ್ರತಿವರ್ತಕಗಳು ಮತ್ತು ಉತ್ಪನ್ನಗಳ ನಡುವೆ ಈ ಬಾಣದ ಗುರುತನ್ನು ಏನು ಮಾಡ್ಕೊಂಡಿವಲ್ಲ, ಆ ಬಾಣದ ದಿಕ್ಕು ಉತ್ಪನ್ನಗಳತ್ತ ಮುಖ ಮಾಡಿರುತ್ತದೆ ಮತ್ತು ರಾಸಾಯನಿಕ ಕ್ರಿಯೆಯು ಯಾವ ದಿಕ್ಕಿನಲ್ಲಿ ನಡೆದಿದೆ ಎನ್ನುವುದನ್ನು ಅದು ನಮಗೆ ತೋರಿಸಿ ಕೊಡುತ್ತದೆ. ಇನ್ನು ಈ ರಾಸಾಯನಿಕ ಸಮೀಕರಣಗಳನ್ನು ನಾವು ಹೇಗೆ ಸರಿದೂಗಿಸುವುದು?
ಅಂತ ನೀವು ನೋಡ್ಬೇಕಪ್ಪ ಅಂತಂದ್ರೆ, ನಾವು ಹಿಂದಿನ ಒಂದು ಚಟುವಟಿಕೆಯಲ್ಲಿ ನೋಡಿದ ಪ್ರಕಾರ ಸತುವಿನ ಚೂರುಗಳು ಸಾರಯುಕ್ತ ಸಲ್ಫೂರಿಕ್ ಆಮ್ಲ ಜೊತೆಗೆ ವರ್ತಿಸಿ ನಮಗೆ ಸತುವಿನ ಸಲ್ಫೇಟು ಮತ್ತು ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುತ್ತವೆ ಅಂತೇಳಿ ನಾವು ನೋಡಿದ್ದೀವಿ. ಬಟ್ ಅದನ್ನು ನಾವು ಈ ಸಮೀಕರಣವನ್ನು ಬರಿಬೇಕಪ್ಪ ಅಂತಂದ್ರೆ Zn plus H2SO4 ನಮಗೇನು ಕೊಡ್ತದಪ್ಪ ಅಂದ್ರೆ ಉತ್ಪನ್ನವನ್ನು ZnSO4 plus H2 ಅನ್ನು ನಮಗೆ ಕೊಡ್ತದದು. ಇದನ್ನು ನಾವು ಹೇಗೆ ಹೇಳ್ಬೋದಪ್ಪ ಅಂತಂದ್ರೆ, ರಾಸಾಯನಿಕ ಕ್ರಿಯೆಯಲ್ಲಿ ರಾಶಿಯನ್ನು ನಾವು ಸೃಷ್ಟಿ ಮಾಡುವುದಾಗಲಿ ಅಥವಾ ಲಯಗೊಳಿಸೋದಾಗಲಿ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಆದ್ದರಿಂದ ಈ ರಾಸಾಯನಿಕ ಕ್ರಿಯೆಯ ಉತ್ಪನ್ನಗಳಲ್ಲಿರುವ ಧಾತುಗಳ ಒಟ್ಟು ರಾಶಿಯು ಪ್ರತಿವರ್ತಕದಲ್ಲಿರುವ ಧಾತುಗಳ ಒಟ್ಟು ರಾಶಿಗೆ ಏನಿರ್ತತಿ, ಸಮನಾಗಿರ್ತತಿ ಅಂತ ನಾವು ಹೇಳಬಹುದು. ಇದನ್ನು ಹೆಂಗೆ ನಾವು ಹೇಳ್ಬೋದಪ್ಪ ಅಂತಂದ್ರೆ, ನೀವಿಲ್ಲಿ ಈ ಜೆಡ್ಡನ್ನು ತೆಗೆದುಕೊಂಡ್ರಪ್ಪ ಅಂತಂದ್ರೆ ಇಲ್ಲಿ ಪ್ರತಿವರ್ತಕದೊಳಗೆ ನಮ್ಗೆ ಒಂದು ಜೆಡ್ ಐತಿ, ಬಟ್ ಅದು ಉತ್ಪನ್ನದೊಳಗೆ ನಮಗೇನು ಬರ್ತದಪ್ಪ ಅಂತಂದ್ರೆ ಒಂದು ಜೆಡ್ ಎನ್ ಬಂದೈತಿ. ಪ್ರತಿವರ್ತಕದೊಳಗೆ ಒಂದು ಜೆಡ್ ಎನ್ ಸತುವಿನ ಐತಿ, ಆಮೇಲೆ ಉತ್ಪನ್ನದೊಳಗೂ ಒಂದು ಜೆಡ್ ಎನ್ ಬಂದೈತಿ. ಆಮೇಲೆ ಇದೇ ಪ್ರತಿವರ್ತಕದೊಳಗೆ ನಮಗೆ H2 ಒಂದೈತಿ, ಆಮೇಲೆ ಉತ್ಪನ್ನದೊಳಗೂ ನಮಗೆ H2 ಬಂದೈತಿ. ಆಮೇಲೆ ಸಲ್ಫರನು ಒಂದೈತಿ ಪ್ರತಿವರ್ತಕದೊಳಗೆ, ಆಮೇಲೆ ನಮ್ಗೆ ಸಲ್ಫರನು ಒಂದೈತಿ. ಆಮೇಲೆ 4 ಆಕ್ಸಿಜನ್ ಪ್ರತಿವರ್ತಕದೊಳಗೆ ಅದಾವು, ಇಲ್ಲಿ 4 ಆಕ್ಸಿಜನ್ಗಳು ಪ್ರತಿವರ್ತಕದೊಳಗೆ ಅದಾವು. ಇದರಿಂದ ನಾವು ಏನು ಹೇಳ್ಬೋದಪ್ಪ ಅಂತಂದ್ರೆ, ನೀವು ಯಾವುದೇ ಒಂದು ರಾಸಾಯನಿಕ ಸಮೀಕರಣ ತೊಗೊಂಡ್ರಪ್ಪ ಅಂತಂದ್ರೆ ಆ ಪ್ರತಿವರ್ತಕದೊಳಗಿರುವಂಥ ಉತ್ಪನ್ನ, ಪ್ರತಿವರ್ತಕದೊಳಗಿರುವಂಥ ಧಾತುಗಳ ಸಂಖ್ಯೆ ಮತ್ತು ಉತ್ಪನ್ನದೊಳಗಿರುವಂಥ ಧಾತುಗಳ ಸಂಖ್ಯೆಗೆ ಸಮನಾಗಿತ್ತಪ್ಪ ಅಂತಂದ್ರೆ ಆ ರಾಸಾಯನಿಕ ಸಮೀಕರಣ ನಾವೇನು ಹೇಳ್ತೀವಿ, ಸರಿದೂಗೈತಿ ಅಂತ ನಾವು ಹೇಳಬಹುದು. ಮತ್ತು ಈ ಯಾವ ಆಧಾರದ ಮೇಲೆ ನಾವು ಅಥವಾ ಯಾವ ಪದ್ಧತಿ ಮೇಲೆ ಈ ರಾಸಾಯನಿಕ ಸಮೀಕರಣವನ್ನು ನಾವು ಸರಿದೂಗಿಸ್ಬೋದಪ್ಪ ಅಂತಂದ್ರೆ ಪ್ರಯತ್ನ ಮತ್ತು ಪ್ರಮಾದ ಎಂಬ ಪದ್ಧತಿಯನ್ನು ನಾವು ಉಪಯೋಗ ಮಾಡ್ಕೊಂಡು ಏನು ಮಾಡ್ತೀವಪ್ಪ ಅಂತಂದ್ರೆ ಈ ರಾಸಾಯನಿಕ ಸಮೀಕರಣಗಳನ್ನು ನಾವೇನು ಮಾಡ್ತೀವಿ, ಸರಿದೂಗಿಸ್ತೀವಿ ಅಂಥೇಳಿ ಹೇಳಬಹುದು. ಇದೇ ಪ್ರಕಾರ ಈ ರಾಸಾಯನಿಕ ಸಮೀಕರಣ ಸರಿದೂಗಿಸಿದ ಮೇಲೆ ನಾವು ಮತ್ತೆ ಏನು ಮಾಡಬೇಕಪ್ಪ ಅಂತಂದ್ರೆ ಆ ಪ್ರತಿಯೊಂದು ಧಾತುಗಳ ಭೌತ ಸ್ಥಿತಿಯನ್ನು ನಾವೇನು ಮಾಡ್ಬೇಕಾಕತಿ, ಸೂಚಿಸ್ಬೇಕಾಕತಿ. ಅದಕ್ಕೆ ನಾವೇನು ನೆಕ್ಸ್ಟ್ ನೋಡೋಣಪ್ಪ ಅಂತಂದ್ರೆ ಈ ರಾಸಾಯನಿಕ ಸಮೀಕರಣದಲ್ಲಿ ಭೌತ ಸ್ಥಿತಿ ಸೂಚಿಸುವಿಕೆಯನ್ನು ನೋಡೋಣ. ಯಾವುದೇ ಒಂದು ರಾಸಾಯನಿಕ ಸಮೀಕರಣ ಅದು ಅರ್ಥಪೂರ್ಣ ಆಗಬೇಕಪ್ಪ ಅಂತಂದ್ರೆ ಅದರೊಳಗೆ ಪ್ರತಿವರ್ತಕಗಳು ಮತ್ತು ಉತ್ಪನ್ನಗಳ ರಾಸಾಯನಿಕ ಅನುಸೂತ್ರಗಳ ಜೊತೆಗೆ ಅವುಗಳ ಭೌತ ಸ್ಥಿತಿಯನ್ನು ಸೂಚಿಸಲಾಗುತ್ತದೆ.
ಒಂದು ವೇಳೆ ನೀವು ಪ್ರತಿಪೂರಕದೊಳಗಿರುವಂಥ ಧಾತುಗಳನ್ನು ಘನಸ್ಥಿತಿ ಏನಿತ್ತಪ್ಪ ಅಂತಂದ್ರೆ ಅದನ್ನು ನೀವೇನು ಮಾಡಬೇಕಪ್ಪ ಅಂತಂದ್ರೆ ಕೌನ್ಸ್ ಹಾಕಿ ಎಸ್ ಅಂತ ಬರಿಬೇಕು. ಎಸ್ ಅಂದ್ರೆ ಸಾಲಿಡ್, ಸಾಲಿಡ್ ಅಂದ್ರೆ ಘನ ಸ್ಥಿತಿ ಒಳಗೈತಿ ಅಂತೇಳಿ ತೋರಿಸ್ತೀವಿ ನಾವು. ಆಮೇಲೆ ಒಂದು ವೇಳೆ ನೀವು ತೊಗೊಂಡಂಥದ್ದು ಏನಾರ ದ್ರವ ಸ್ಥಿತಿ ಒಳಗಿತ್ತಪ್ಪ ಅಂತಂದ್ರೆ ಅದನ್ನು ನಾವು ಎಲ್ ಲಿಕ್ವಿಡ್ ಎಲ್ ಅಂತ ಸ್ಮಾಲ್ ಎಲ್ಲನ್ನು ಬ್ರೆಕೆಟ್ನೊಳಗೆ ಬರಿತೀವಿ. ಆಮೇಲೆ ಒಂದು ವೇಳೆ ನೀವು ತೊಗೊಂಡಂಥ ಪ್ರತಿವರ್ತಕ ಅಥವಾ ಉತ್ಪನ್ನ ಬಂದಂಥ ಉತ್ಪನ್ನಗಳು ಅನಿಲ ಸ್ಥಿತಿ ಒಳಗಿದ್ದಪ್ಪ ಅಂತಂದ್ರೆ ಅವನ್ನ ಅನಿಲಕ್ಕೆ ಗ್ಯಾಸ್ ಅಂತ ಕರೆಯೋದನ್ನ ನಾವೇನು ಮಾಡ್ತೀವಿ, ಈ ಜಿ ಅಂತ ನಾವೇನು ಮಾಡ್ಬೋದು, ಬರಿಬೋದು. ಒಂದು ವೇಳೆ ನೀವು ಸೊಲ್ಯೂಷನನ್ನು ಮಾಡ್ಕೊಂಡಿದ್ರಪ್ಪ ಅಂದ್ರೆ ಧಾತುಗಳನ್ನು ಕರಗಿಸಿ ನೀರೊಳಗೆ ಕರಗಿಸಿ ದ್ರಾವಣವನ್ನು ಮಾಡ್ಕೊಂಡಿದ್ರಪ್ಪ ಅಂತಂದ್ರೆ ಅದನ್ನು ನಾವೇನು ಕರಿತೀವಪ್ಪ ಅಂದ್ರೆ ಜೆಲಿ ಅಂತ ಕರಿತೀವಿ. ಬಟ್ ಇಂಗ್ಲೀಷ್ನಾಗ ಎಕ್ವಿಯಸ್ ಅನ್ನೋದ್ರಿಂದ ನಾವಲ್ಲೇ AQ ಅಂತ ಏನು ಮಾಡ್ತೀವಪ್ಪ ಅಂದ್ರೆ ಅದನ್ನು ಸೂಚಿಸ್ತೀವಿ. ಇಲ್ಲಿ ಇದ್ರ ಒಂದು ಉದಾಹರಣೆಯನ್ನು ತೋರಿಸ್ಬೇಕಾಗಿತ್ತಪ್ಪ ಅಂತಂದ್ರೆ ಈ ಐರನ್ ಚೂರುಗಳು ವಾಟರ್ ಜೋಡಿ ಕೂಡಿದಾಗ ನಾವು ಏನು ಮಾಡ್ತದಪ್ಪ ಅಂತಂದ್ರೆ ಐರನ್ ಆಕ್ಸೈಡನ್ನು ಕೊಡ್ತೈತಿ ಮತ್ತು ಹೈಡ್ರೋಜನ್ ಗ್ಯಾಸನ್ನು ಬಿಡುಗಡೆ ಮಾಡ್ತೈತಿ. ಅದನ್ನು ನಾವು ಇಲ್ಲಿ ಐರನ್ನು ಘನಸ್ಥಿತಿಯೊಳಗಿರೋದ್ರಿಂದ ಅದನ್ನು ಎಸ್ಸನ್ನು, ಇಲ್ಲೇ ವಾಟರನ್ನು ನಾವು ಎಲ್ ಅಂತ ಲಿಕ್ವಿಡ್ಡು ನಮಗೆ ಎಲ್ ಅಂತ ಇರೋದ್ರಿಂದ ನಾವು ಜಿ ಕೊಡೋ ಎಲ್ಲನ್ನು ಕೊಡೋ ಬದಲಾಗಿ ಏನು ಮಾಡ್ತೀವಪ್ಪ ಅಂತಂದ್ರೆ ಇದಕ್ಕೆ ಜಿ ಅಂತ ಕೊಡ್ತೀವಿ. ಯಾಕಂತಂದ್ರೆ ನಾವಿಲ್ಲೇ ನೀರನ್ನೇನು ಮಾಡ್ತೀವಪ್ಪ ಅಂದ್ರೆ ಆವಿಯ ಸ್ಥಿತಿ ಒಳಗೆ ತೋದ್ರಿಂದ ಅದನ್ನು ನಾವು ಜಿ ಅಂತ ಹೇಳಿ ಸೂಚಿಸ್ತೀವಿ. ಆಮೇಲೆ Fe3O4 ನಮಗೆ ಎಸ್ ಒಳಗಿರೋದ್ರಿಂದ ನಾವು ಅದನ್ನೇನು ಮಾಡ್ತೀವಿ, ಸಾಲಿಡ್ ಅಂತ ತೋರಿಸ್ತೀವಿ. ಮತ್ತು H2 gas ಒಳಗಿರೋದ್ರಿಂದ ಅದನ್ನು ನಾವೇನು ಮಾಡ್ತೀವಿ, ಜಿ ಅಂತ ಹೇಳಿ ತೋರಿಸ್ತೀವಿ. ವಿದ್ಯಾರ್ಥಿಗಳೇ, ಇದರ ಮುಂದಿನ ರಾಸಾಯನಿಕ ಈ ಸಮೀಕರಣಗಳಲ್ಲಿ ಒಂದಿಷ್ಟು ವಿಧಗಳು ಬರ್ತಾವು. ಆ ವಿಧಗಳನ್ನು ಏನು ಮಾಡೋಣಪ್ಪ ಅಂತಂದ್ರೆ ನಾವು ಮತ್ತು ನನ್ನ ಮುಂದಿನ ಯೋಜನೆಯೊಳಗೆ ನಿಮಗೆ ಏನು ಮಾಡ್ತೀನಪ್ಪ ಅಂತಂದ್ರೆ ಆ ವಿಧಗಳನ್ನು ತಿಳಿಸ್ತೀನಿ. ಆದಷ್ಟು ನನ್ನ ಈ ವಿಡಿಯೋಗಳನ್ನು ನಿಮ್ಮ ಹೆಚ್ಚಿನ ವಿದ್ಯಾರ್ಥಿಗಳಿಗೆ, ಫ್ರೆಂಡ್ಸ್ಗಳಿಗೆ ಮಾಡಿರಪ್ಪ ಅಂತಂದ್ರೆ ಈ ವಿಡಿಯೋವನ್ನು ಶೇರ್ ಮಾಡೋ ಮುಖಾಂತರ ನೀವು SSLC ನಿಮ್ಮ ವಿಜ್ಞಾನ ವಿಷಯದಲ್ಲಿ ಅತ್ಯಂತ ಹೆಚ್ಚಿನ ಹೆಚ್ಚಿನ ಅಂಕಗಳನ್ನು ನೀವು ಗಳಿಸ್ಕೋರಿ ಅಂತ ನಾ ಏನು ಮಾಡ್ತೇನಪ್ಪ ಅಂತಂದ್ರೆ ನಂದೊಂದು ಆಶಯ ಆಗಿದೆ. ಮತ್ತು ನೀವೇನು ಮಾಡಿರಪ್ಪ ಅಂತಂದ್ರೆ ಇದನ್ನು ನಂದು ಲೈಕು, ಸಬ್ಸ್ಕ್ರೈಬು ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡೋ ಮುಖಾಂತರ ನನ್ನ ಮುಂದೆ ಬರೆಯೋ ವಿಡಿಯೋಗಳನ್ನು ನೀವೇನು ಮಾಡ್ಬೋದಪ್ಪ ಅಂತಂದ್ರೆ ತಕ್ಷಣ ಪಡೆಯಬೋದು ಅಂತ ಹೇಳಿ ಈ ನನ್ನ ಒಂದನೇ ಪಾಠದ ಈ ಸಣ್ಣ ವಿಡಿಯೋ ತುಣುಕನ್ನು ಮುಗಿಸ್ತೇನೆ. ಸದ್ಯದಲ್ಲೇ ಮತ್ತು ಇದೇ ಪಾಠದ ಮುಂದಿನ ಭಾಗದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಧನ್ಯವಾದಗಳು.